Sports Mail, ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ನಾನು ಸೋಮಶೇಖರ್ ಪಡುಕೆರೆ, ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ. ಇವತ್ತು ನಾವು ಭಾರತ ಹಾಗೂ ಪಾಕಿಸ್ತಾನ ತಂಡಗಳ ನಡುವಿನ ಕ್ರಿಕೆಟ್ ವೈಷಮ್ಯದ ಬಗ್ಗೆ ಒಂದೆರಡು ಮಾತನಾಡಬೇಕಂತ ಬಯಸಿದ್ದೀನಿ. ಭಾರತ ಹಾಗೂ ಪಾಕಿಸ್ತಾನ ನಡುವಿನ ಕ್ರಿಕೆಟ್ ವೈಷಮ್ಯ ಇಂದು ನಿನ್ನೆಯದಲ್ಲ, ಸುಮಾರು 62ಕ್ಕೂ ಹೆಚ್ಚು ವರ್ಷಗಳ ಹಿಂದಿನದ್ದು. 1962ರಿಂದ 1977ರ ನಡುವೆ ಸುಮಾರು 15 ವರ್ಷಗಳ ಕಾಲ ಪಾಕಿಸ್ತಾನ ಮತ್ತು ಭಾರತ ನಡುವೆ ಕ್ರಿಕೆಟ್ ಪಂದ್ಯಗಳೇ ನಡೆದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಈ ಅವಧಿಯಲ್ಲಿ ನಡೆದ ಎರಡು ಯುದ್ಧಗಳು. ಈ ಯುದ್ಧದಲ್ಲಿ ಭಾರತ ಜಯವನ್ನ ಕಂಡಿರ್ತದೆ. ಪಾಕಿಸ್ತಾನ ಭಾರತ ವಿರುದ್ಧ ಹಲವಾರು ಏಕದಿನ ಪಂದ್ಯಗಳನ್ನು ಗೆದ್ದಿರಬಹುದು, ಆದರೆ ಯುದ್ಧದಲ್ಲಿ ಜಯವನ್ನ ಕಾಣಲಿಕ್ಕೆ ಅವರಿಗೆ ಅಸಾಧ್ಯ, ಇಂದಿಗೂ ಅಸಾಧ್ಯ. 1984ರಲ್ಲಿ ಭಾರತ ತಂಡ ಪಾಕಿಸ್ತಾನದಲ್ಲಿ ಕ್ರಿಕೆಟ್ ಪಂದ್ಯವನ್ನು ಆಡುತ್ತಿತ್ತು. ಆವಾಗ ಭಾರತ ಪ್ರಧಾನಿ ಇಂದಿರಾ ಗಾಂಧಿಯವರ ಹತ್ಯೆ ಆಗ್ತದೆ. ಅಲ್ಲಿ ಪಂದ್ಯವನ್ನು ಅರ್ಧದಲ್ಲೇ ನಿಲ್ಲಿಸಿ ಭಾರತ ತಾಯ್ನಾಡಿಗೆ ಹಿಂದಿರುಗುತ್ತದೆ. ಪುನಃ 1991ರಲ್ಲಿ ಪಾಕಿಸ್ತಾನ ಭಾರತ ಪ್ರವಾಸವನ್ನು ಕೈಗೊಳ್ಳಬೇಕಾಗಿತ್ತು. ಆದರೆ ಕಾಶ್ಮೀರದ ನೆಪವನ್ನೊಡ್ಡಿ, ಕಾಶ್ಮೀರದ ವಿವಾದವನ್ನು ಮುಂದಿಟ್ಟುಕೊಂಡು ಪಾಕಿಸ್ತಾನ ಭಾರತ ಪ್ರವಾಸಕ್ಕೆ ಬಂದಿರಲಿಲ್ಲ. ನಂತರ 1993ರಲ್ಲಿ ಪಾಕಿಸ್ತಾನ ಹೀರೋ ಕಪ್ನಲ್ಲಿ ಭಾಗವಹಿಸಬೇಕಾಗಿತ್ತು. ಆ ಸಂದರ್ಭದಲ್ಲಿ ಕೂಡ ಕಾಶ್ಮೀರದ ಕಾರಣವನ್ನು ಮುಂದಿಟ್ಟುಕೊಂಡು ಪಾಕಿಸ್ತಾನ ಭಾರತಕ್ಕೆ ಪ್ರವಾಸವನ್ನು ಕೈಗೊಂಡಿಲ್ಲ. 1994ರಲ್ಲಿ ಕಾಶ್ಮೀರ ಇಶ್ಯೂವನ್ನು ಮುಂದಿಟ್ಟುಕೊಂಡೇ ಪಾಕಿಸ್ತಾನ ಮತ್ತೊಂದು ಸರಣಿಯಿಂದ ಹಿಂದೆ ಸರಿದಿತ್ತು. ಉಡುಪಿ ಜಿಲ್ಲೆಯ ಜನಪ್ರಿಯ badminton academy Costa badminton centre ಅಂತಾರಾಷ್ಟ್ರೀಯ ಗುಣಮಟ್ಟದ ಸೌಲಭ್ಯಗಳಿಂದ ಕೂಡಿರುವ, ಉತ್ತಮ ತರಬೇತುದಾರರನ್ನು ಹೊಂದಿರುವ ಕೋಸ್ಟಾ ಬ್ಯಾಡ್ಮಿಂಟನ್ ಸೆಂಟರ್. ಒಲಿಂಪಿಕ್ಸ್ ಕ್ರೀಡೆಯಲ್ಲಿ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಇಂದೇ ಸೇರಿಕೊಳ್ಳಿ. ಕೋಸ್ಟಾ ಬ್ಯಾಡ್ಮಿಂಟನ್ ಸೆಂಟರ್, ವಿನಾಯಕ ಕೋಡಿ ರಸ್ತೆ, ಕುಂದಾಪುರ. 1994ರಲ್ಲಿ ಪಾಕಿಸ್ತಾನ ತಂಡ ಭಾರತಕ್ಕೆ ಕ್ರಿಕೆಟ್ ಪ್ರವಾಸವನ್ನು ಕೈಗೊಳ್ಳಬೇಕಾಗಿತ್ತು. ಆವಾಗಲೂ ಕೂಡ ಕಾಶ್ಮೀರದ ವಿವಾದವನ್ನು ಮುಂದಿಟ್ಟುಕೊಂಡು ಪಾಕಿಸ್ತಾನ ಭಾರತಕ್ಕೆ ಬಂದಿರಲಿಲ್ಲ. 1996-99ರ ನಡುವೆ ಬೇರೆ ದೇಶದಲ್ಲಿ ಎರಡು ರಾಷ್ಟ್ರಗಳು ಕ್ರಿಕೆಟ್ ಆಡುವಂಥ ಒಂದು ಒಪ್ಪಂದಕ್ಕೆ ಬರಲಾಯಿತು. ಆದರೆ 1999ರಲ್ಲಿ ಕಾರ್ಗಿಲ್ ಯುದ್ಧ ಸಂಭವಿಸಿ ಎರಡು ರಾಷ್ಟ್ರಗಳ ನಡುವಿನ ಕ್ರಿಕೆಟ್ ಸಂಬಂಧ ಮಾತ್ರವಲ್ಲ, ಪ್ರತಿಯೊಂದು ಎಲ್ಲ ಸಂಬಂಧಗಳು ಕೂಡ ಕಡಿದು ಹೋಯಿತು. 2009ರಲ್ಲಿ ಈ ದಿನವನ್ನು ನಾವು ಮರೆಯಲು ಅಸಾಧ್ಯ. ಯಾಕಂತ ಹೇಳಿದ್ರೆ ಇದು ಮುಂಬೈ ಮೇಲೆ ಭಯೋತ್ಪಾದಕರು ಮಾಡಿದಂಥ ದಾಳಿ. ಈ ದಾಳಿಯ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ಜೊತೆಗಿನ ಕ್ರಿಕೆಟ್ ಸಂಬಂಧ ಮತ್ತೆ ದೂರವಾಯಿತು, ಮತ್ತೆ ಕಡಿದು ಹೋಯಿತು. 2018ರಲ್ಲಿ ಏಷ್ಯಾ ಕಪ್ ಆತಿಥ್ಯವನ್ನ ಭಾರತ ವಹಿಸಿತ್ತು. ಆವಾಗ ಪಾಕಿಸ್ತಾನ ಪಾಲ್ಗೊಂಡಿರಲಿಲ್ಲ. 2023ರಲ್ಲಿ ಪಾಕಿಸ್ತಾನ ಏಷ್ಯಾ ಕಪ್ ಆತಿಥ್ಯವನ್ನು ವಹಿಸಿತ್ತು. ಆವಾಗ ಭಾರತ ಪಾಲ್ಗೊಂಡಿರಲಿಲ್ಲ. ಈ ಸಂದರ್ಭದಲ್ಲಿ ಬೇರೆ ರಾಷ್ಟ್ರಗಳಲ್ಲಿ ಪಂದ್ಯಗಳನ್ನು ನಡೆಸಿ ಆಡಲು ಅವಕಾಶ ಮಾಡಿಕೊಡಲಾಯಿತು. ಈವಾಗ ಮುಂದಿನ ವರ್ಷ ನಡೆಯಲಿರುವ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಪಾಲ್ಗೊಳ್ಳುವುದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದೆ. ಭಾರತ ತಂಡ ಪಾಕಿಸ್ತಾನ ಪ್ರವಾಸವನ್ನು ಮಾಡುವುದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದೆ. ಆದರೆ ಪಾಕಿಸ್ತಾನ ಇದಕ್ಕೆ ತದ್ವಿರುದ್ಧವಾಗಿ ಭಾರತ ಪಾಕಿಸ್ತಾನ ಪ್ರವಾಸ ಕೈಗೊಳ್ಳಲಿದ್ದರೆ ಮುಂದಿನ ದಿನಗಳಲ್ಲಿ ನಡೆಯುವ ICC ಟೂರ್ನಿಗಳಲ್ಲಿ ಪಾಕಿಸ್ತಾನವೂ ಕೂಡ ಪಾಲ್ಗೊಳ್ಳುವುದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದೆ. ಈಗ ಚೆಂಡು ICCಯಲ್ಲಿದೆ. ICCಯಲ್ಲಿ ಇರುವುದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಮಗ ಜೇ ಶಾ. ಅವರು ಯಾವ ರೀತಿಯ ತೀರ್ಮಾನವನ್ನು ಕೈಗೊಳ್ಳುತ್ತಾರೆ ಎನ್ನುವುದನ್ನು ನಾವು ಕಾದು ನೋಡಬೇಕಾಗಿದೆ. ಈ ನಡುವೆ ಇದೇ ತಿಂಗಳಲ್ಲಿ ಪಾಕಿಸ್ತಾನದಲ್ಲಿ ದೃಷ್ಟಿ ದಿವ್ಯಾಂಗರ ವಿಶ್ವಕಪ್, T20 ವಿಶ್ವಕಪ್ ನಡೆಯಲಿದೆ. ಸುಮಾರು 17 ಮಂದಿ ಆಟಗಾರರು ಪಾಕಿಸ್ತಾನಕ್ಕೆ ಪ್ರವಾಸವನ್ನು ಕೈಗೊಳ್ಳಬೇಕಾಗಿದೆ. ಆದರೆ ವಿದೇಶಾಂಗ ಸಚಿವಾಲಯ ಇದುವರೆಗೂ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಆ ಬಗ್ಗೆ ಭಾರತೀಯ ದಿವ್ಯಾಂಗರ ಕ್ರಿಕೆಟ್ ಸಂಸ್ಥೆ ಪ್ರಕಟಣೆಯನ್ನು ಕೂಡ ಹೊರಡಿಸಿದೆ, ನಮಗೆ ಇನ್ನೂ ಯಾವುದೇ ರೀತಿಯ ವ್ಯವಸ್ಥೆಯನ್ನ ಮಾಡಿಲ್ಲ ಅಂತ. ಕ್ರೀಡೆ ಎರಡು ದೇಶಗಳ ನಡುವಿನ ಸೌಹಾರ್ದವನ್ನ ಬೆಸೆಯಬೇಕೇ ಹೊರತು ವೈಷಮ್ಯವನ್ನ ಬೆಳೆಸುವಂತ ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳಬಾರದು. ಯಾವಾಗ ಕ್ರೀಡೆಯಲ್ಲಿ ರಾಜಕೀಯ ಪಾಲ್ಗೊಳ್ಳುತ್ತದೋ, ರಾಜಕೀಯ ಪ್ರವೇಶ ಮಾಡ್ತದೋ, ಅಲ್ಲಿ ವೈಷಮ್ಯದ ಅಲೆಗಳು ಹುಟ್ಟಿಕೊಳ್ಳುತ್ತವೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ರಾಜಕೀಯವಾದಂಥ ವೈಷಮ್ಯವೇ ಈಗ ಕ್ರೀಡೆಯಲ್ಲಿ ಮುಂದುವರಿದಿದೆ. ಯಾವುದಕ್ಕೂ ಕೇಂದ್ರ ಸರ್ಕಾರ ತನ್ನ ಸ್ಪಷ್ಟ ನಿಲುವನ್ನ ಹೇಳಬೇಕಾಗಿದೆ. ಇದು ಇದೇ ರೀತಿಯಲ್ಲಿ ಮುಂದುವರಿದರೆ ಎರಡು ದೇಶಗಳ ನಡುವಿನ ಕ್ರೀಡಾ ಸೌಹಾರ್ದತೆಗೆ ಧಕ್ಕೆಯಾಗ್ತದೆ. ಇಲ್ಲಿ ಭಾರತ ಪಾಕಿಸ್ತಾನ ಪ್ರವಾಸ ಕೈಗೊಳ್ಳಬೇಕು ಅಂತ ಹೇಳಿದರೆ ನಾವು ಅಥವಾ ಹೇಳಿದವರು ದೇಶ ದ್ರೋಹಿಗಳಾಗ್ತಾರೆ. ಬಾರದು ಅಂತ ಹೇಳಿದರೆ ದೇಶ ಪ್ರೇಮ ಉಕ್ಕಿ ಹರಿತದೆ ಎನ್ನುವುದು ಅರ್ಥವಲ್ಲ. ಯಾಕಂತ ಹೇಳಿದರೆ ಕ್ರಿಕೆಟ್ ಒಂದು ಕ್ರೀಡೆ. ಈ ಕ್ರೀಡೆ ಕ್ರೀಡೆಯಲ್ಲಿ ಪ್ರತಿಯೊಂದು ರಾಷ್ಟ್ರವು ಪಾಲ್ಗೊಳ್ಳಬೇಕು. ಆದರೆ ರಾಜಕೀಯ ವೈಷಮ್ಯ ಇರುವಂಥ ರಾಷ್ಟ್ರಗಳು ಪರಸ್ಪರ ವಿರೋಧವನ್ನ ವ್ಯಕ್ತಪಡಿಸ್ತವೆ. ಇದರಿಂದ ಕೊರಿಯಾ ಕೂಡ ಇದಕ್ಕೆ ಹೊರತಾಗಿಲ್ಲ. ಇನ್ನೊಂದು ವಿಚಾರವನ್ನ ಹೇಳಬೇಕಂತ ಹೇಳಿದ್ರೆ, ಪಾಕಿಸ್ತಾನ ಸುಮ್ಮನೆ ಕಾಲೆಳೆಯುವ ಪ್ರಕ್ರಿಯೆಯನ್ನ ಮಾಡ್ತಾ ಇದೆ. ಏಷ್ಯನ್ ಚಾಂಪಿಯನ್ಶಿಪ್ ಹಾಕಿಯಲ್ಲಿ ಭಾರತ ಆಡ್ತಿರ್ಬೇಕಾದ್ರೆ ಪಾಕಿಸ್ತಾನ ಆಟಗಾರರು ಚೀನಾದ ಫ್ಲಾಗ್ ಅನ್ನ ಹಿಡಿದಿರುವ ಫೋಟೋ ವೈರಲ್ ಆಗಿತ್ತು. ಯಾಕೆ ಹೀಗೆ ಮಾಡಬೇಕು? ಅವರು ಯಾವುದೇ ದೇಶಕ್ಕೆ ಬೆಂಬಲ ನೀಡ್ತಾರೋ ಅದು ಮುಖ್ಯವಲ್ಲ. ಆದರೆ ಭಾರತ ಆಡುವಾಗ ಚೀನಾದ ಧ್ವಜವನ್ನು ಹಿಡಿದು ಚೀನಾಕ್ಕೆ ಬೆಂಬಲ ಮಾಡುತ್ತಿರುವುದು ಅದು ಭಾರತೀಯರಿಗೆ ನೋವನ್ನ ಉಂಟು ಮಾಡಿದೆ. ಹೀಗೆ ಪಾಕಿಸ್ತಾನ ಹಲವಾರು ಸಂದರ್ಭಗಳಲ್ಲಿ ಭಾರತದನ್ನ ನೋಯಿಸುವ ಕೆಲಸವನ್ನ ಮಾಡ್ತಿದೆ. ಇದನ್ನ ಬಿಟ್ಟು ಸೌಹಾರ್ದತೆಯನ್ನು ಬೆಸೆಯುವಂತಹ ಕೆಲಸವನ್ನ ಪಾಕಿಸ್ತಾನ ಕೂಡ ಮಾಡಬೇಕಾಗಿದೆ. ಒಟ್ಟಾರೆ ಕ್ರೀಡೆ ಈ ಎರಡು ದೇಶಗಳ ನಡುವಿನ ಸೌಹಾರ್ದತೆಯನ್ನ ಬೆಸೆಯಬೇಕು. ಆ ಕೆಲಸವನ್ನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ, BCCI, Bharat, Pakistan ಎಲ್ಲರೂ ಒಂದಾಗಿ ಮಾಡಬೇಕಾಗಿದೆ. ನೀವು ರಾಜಕೀಯವನ್ನು ತೆಗೆದುಕೊಂಡಾಗ ಭಾರತ ಮತ್ತು ಪಾಕಿಸ್ತಾನ ಡಿವೈಡ್ ಆದ ನಂತರ ನಾಲ್ವರು ಪ್ರಧಾನಿಗಳು ಪಾಕಿಸ್ತಾನ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಅದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಮಾತ್ರ ಸೌಹಾರ್ದದ ಬಸ್ಸನ್ನ ಯಾನವನ್ನ ಮಾಡಿದ್ದಾರೆ. ಬಾಕಿ ಉಳಿದ ಪ್ರಧಾನಿಗಳು ಸಾರ್ಕ್ ಸಮ್ಮೇಳನ ಅಥವಾ ಇತ್ಯಾದಿ ಒಪ್ಪಂದಗಳಿಗೋಸ್ಕರ ಪ್ರವಾಸ ಮಾಡಿರುತ್ತಾರೆ. ಎರಡು ಬಾರಿ ರಾಜೀವ್ ಗಾಂಧಿ, ಪ್ರಧಾನಿ ರಾಜೀವ್ ಗಾಂಧಿ ಅವರು ಎರಡು ಬಾರಿ, ಅಟಲ್ ಬಿಹಾರಿ ವಾಜಪೇಯಿ ಎರಡು ಬಾರಿ, ನೆಹರು ಅವರು ಒಂದು ಬಾರಿ, 2016ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಪಾಕಿಸ್ತಾನ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಆದ್ದರಿಂದ ಈ ದ್ವೇಷ ವೈಷಮ್ಯ ಎನ್ನುವುದು ದೂರವಾಗಬೇಕು. ಭಾರತ ಪಾಕಿಸ್ತಾನ ಪ್ರವಾಸ ಕೈಗೊಳ್ಳದಿದ್ದರೂ ಬೇರೆ ರಾಷ್ಟ್ರಗಳಲ್ಲಿ ಪಂದ್ಯಗಳು ನಡೆಯುವಂತಾಗಬೇಕು. ಯಾಕಂತೇಳಿದ್ರೆ ಅಂತಿಮವಾಗಿ ಕ್ರಿಕೆಟ್ ಗೆಲ್ಲಬೇಕು. ಧನ್ಯವಾದಗಳು ಸ್ನೇಹಿತರೆ.